ಮುಡಾ ಪ್ರಕರಣದ ವಿಚಾರಣೆಯನ್ನು ಜನವರಿ 25ಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಜನವರಿ 25ಕ್ಕೆ ಹೈಕೋರ್ಟ್ ಮುಂದೂಡಿಕೆ ಮಾಡಿ ಆದೇಶವನ್ನು ಹೊರಡಿಸಿದೆ. ಪ್ರತಿವಾದಿಗಳಿಗೆ ನೋಟಿಸನ್ನು ಕೊಟ್ಟು ವಿಚಾರಣೆಯನ್ನು ಮುಂದೂಡಿದೆ ಹೈಕೋರ್ಟ್. A4 Devaraju ಪರವಾಗಿ ವಕೀಲ ದುಷ್ಯಂತ್ ದವೆ ವಾದವನ್ನು ಮಂಡಿಸ್ತಾರೆ ಇವತ್ತು. ಸಿದ್ದರಾಮಯ್ಯ ಅವರ ಪರವಾಗಿ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ರು. ಸರ್ಕಾರದ ಪರವಾಗಿ ಕಪಿಲ್ ಸಿಬಲ್ ವಾದವನ್ನು ಮಂಡಿಸ್ತಾರೆ. ದೂರುದಾರ ಸ್ನೇಹಮಯಿ ಕೃಷ್ಣ ಪರವಾಗಿ ಮಣಿಂದರ್ ಸಿಂಗ್ ವಾದವನ್ನು ಮಾಡಿದ್ರು. ದುಷ್ಯಂತ್ ದವೆ ಅವ್ರು ಹೇಳ್ತಾರೆ, ದೇವರಾಜು ಅವರಿಗೆ ತುಂಬ ಸಮಸ್ಯೆ ಮಾಡ್ತಾ ಇದ್ದಾರೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗಿದೆ, ಏಕಸದಸ್ಯ ಪೀಠ ನೋಟಿಸನ್ನು ಜಾರಿ ಮಾಡಿದೆ ಅಷ್ಟೇ, ನನ್ನ ವಾದವನ್ನು ಕೇಳದೇನೆ ತನಿಖೆಗೆ ಆದೇಶ ಮಾಡಲಾಗಿದೆ, ನನ್ನ ವಾದ ಆಲಿಸದೆ ತನಿಖೆಗೆ ಆದೇಶ ಹೇಗೆ ಕೊಟ್ಟರು ಸ್ವಾಮಿ? ಈ ಸಂಬಂಧ ಹಲವು supreme court ಆದೇಶಗಳಿವೆ. ಆಗ ಪೀಠ ಹೇಳುತ್ತೆ, ನಾವು ಏಕಸದಸ್ಯ ಪೀಠದ ವಿಚಾರಣೆಯಲ್ಲಿ ಮೂಗು ತೂರಿಸಲ್ಲ, ಮಧ್ಯಪ್ರವೇಶ ಮಾಡಲ್ಲ, ನಮಗೆ ರಕ್ಷಣೆ ಒದಗಿಸಬೇಕು ಅಂತ ಅವಾಗ ದವೆ ಕೇಳ್ತಾರೆ. ನಮಗೆ ರಕ್ಷಣೆ ಕೊಡಬೇಕು ಸ್ವಾಮಿ ಅಂತ, ನಾವು ಮಧ್ಯಪ್ರವೇಶ ಮಾಡಬೇಕು ಅಂತ ನಾವು ಹೇಳ್ತಾ ಇಲ್ಲ, ನಮಗೆ ಒಂದು ಸೆಕ್ಯೂರಿಟಿ ಬೇಕು, ಒಂದು ರಕ್ಷಣೆ ಬೇಕು ಅಂತ ಕೇಳ್ತಾ ಇದ್ದೀವಿ. ದವೆಯವರು ಹೇಳ್ತಾರೆ, ಪೀಠದ ಮುಂದೆ ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆಗೆ ಅನುಮತಿಸಬೇಕೇ ಬೇಡವೇ ಅನ್ನೋ ವಿಚಾರ ಇತ್ತು. ಆದರೆ ನಮ್ಮ ಬಗ್ಗೆ ಏಕಸದಸ್ಯ ಪೀಠ ಸಿದ್ದರಾಮಯ್ಯನವರು ವಿಚಾರಣೆ ಮಾಡಬೇಕಾ ಮಾಡಬಾರ್ದಾ ಅದು ಪೀಠದ ಮುಂದೆನೇ ಇತ್ತು. ಆದರೆ ನಾವಿದ್ದೀವಲ್ಲ, ದೇವರಾಜು ಪರವ ವಕೀಲರು ನಾನು ಹೇಳ್ತಾ ಇದ್ದೀನಿ, ನಮ್ದು ಏನಿತ್ತು ಇದರಲ್ಲಿ? ಏಕಸದಸ್ಯ ಪೀಠ ಅಭಿಪ್ರಾಯವನ್ನು ನೀಡಿ ತನಿಖೆಗೆ ಆದೇಶವನ್ನು ಕೊಟ್ಟುಬಿಡುತ್ತೆ. ನಮ್ಮ ವಾದ ಆದರೂ ಕೇಳಬೇಕಾಗಿತ್ತಲ್ಲ ಇದೇ ಪೀಠ. ಈ ಭೂಮಿ ದೇವರಾಜು ಅವರಿಂದ ಸಿದ್ದರಾಮಯ್ಯ ಅವರ ಪತ್ನಿಗೆ ಬಂದಿದೆ ಅಂತ ಹೇಳ್ತಾರೆ. ದೇವರಾಜು ಅವ್ರಿಗೆ ಈ ಭೂಮಿ ಹೇಗೆ ಬಂತು ಅಂತ ಆದರೂ ನಾವು ವಿವರಿಸ್ತಾ ಇದ್ವಿ ಅಲ್ವಾ, ಅದಕ್ಕೆ ಅವಕಾಶನೇ ಕೊಡಲಿಲ್ಲ ಇವರು. ಏಕಸದಸ್ಯ ಪೀಠದ ಮುಂದೆ ಅರ್ಜಿದಾರರು ಸಂಪೂರ್ಣವಾಗಿ ವಿಚಾರಗಳನ್ನು ಮಂಡಿಸಿಲ್ಲ, ದಾರಿ ತಪ್ಪಿಸ್ಬಿಟ್ಟಿದ್ದಾರೆ. ಯಾರು ಇಲ್ಲಿ ಕೋರ್ಟ್ಗೆ ಮೆಟ್ಲು ಹತ್ತಿದ್ರೋ ದಾರಿ ತಪ್ಪಿಸಿದ್ದಾರೆ ಅವರು. ಇದಕ್ಕೆ ನಾನು ಆಕ್ಷೇಪ ಏನು ವ್ಯಕ್ತಪಡಿಸ್ತಾ ಇಲ್ಲ ಪೀಠದ ಬಗ್ಗೆ. ಹೈಕೋರ್ಟ್ ಏಕಸದಸ್ಯ ಪೀಠ ಕೊಟ್ಟಿರ್ತಕ್ಕಂಥ ಆದೇಶಕ್ಕೆ ತಡೆ ಕೊಡಬೇಕು, ಮಧ್ಯಪ್ರವೇಶ ಮಾಡೋಕ್ಕೆ ಸಾಧ್ಯ ಇಲ್ಲ, ನೀವು ಬೇಕಾದರೆ ಏಕಸದಸ್ಯ ಪೀಠಕ್ಕೇನೆ ಮನವಿ ಸಲ್ಲಿಸಬಹುದು ಅಂತ ಆಗ ಜಡ್ಜ್ ಹೇಳಿಬಿಡ್ತಾರೆ. ಇದಕ್ಕೆಲ್ಲ ನಾವು ತಡೆ ಕೊಡೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಹೇಳಲ್ಲ, ಅಲ್ಲೇ ಹೋಗಿ ಬೇಕಾದ್ರೆ ಇನ್ನೊಮ್ಮೆ ನೀವು ಮನವಿಯನ್ನು ಹಾಕೊಳ್ಳಿ ಅಂತ ಜಡ್ಜ್ ಅವರು ಹೇಳ್ಬಿಡ್ತಾರೆ. ಸೊ ಆನಂತರದಲ್ಲಿ ದೇವರಾಜು ಅವರಿಗೆ 80 ವರ್ಷ ಆಗಿದೆ ಸ್ವಾಮಿ, ಅವರು ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಫೇಸ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಕೇಳ್ಕೊಳ್ತಾರೆ. CBI ತನಿಖೆ ಕೋರಿರ್ತಕ್ಕಂಥ ಅರ್ಜಿ ವಿಚಾರಣೆ ಸೂಕ್ತ ಅಲ್ಲ ದವೆ ಹೇಳ್ತಾರೆ. ಪ್ರಕರಣ ಸಂಬಂಧ ಬೆಳವಣಿಗೆಯಾಗಿ 24 ವರ್ಷಗಳಾಗ್ಬಿಟ್ಟಿದೆ, ಈ ಕಾರಣದಿಂದ CBI ತನಿಖೆಗೆ ಕೋರಿರತಕ್ಕಂಥ ಅರ್ಜಿ ವಿಚಾರಣೆ ಅಗತ್ಯತೆ ಇಲ್ಲ ಅಂತ ಕೂಡ ದವೆ ಅವರು ಹೇಳ್ತಾರೆ. ಇನ್ನೊಂದು ಕಡೆ ಇದಿಷ್ಟು ಅವರ ವಾದ ಆಗುತ್ತೆ. ಸಿದ್ದರಾಮಯ್ಯ ಅವರ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ, ನೋಡಿ, ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ ಸೆಕ್ಷನ್ 17A ಇದರದ್ದೇ ಉಲ್ಲಂಘನೆ ಮಾಡಿಬಿಟ್ಟಿದ್ದಾರೆ ಇವರು. ಇದನ್ನೇ ಏಕಸದಸ್ಯ ಪೀಠ ಎತ್ತಿ ಹಿಡಿದು ಬಿಟ್ಟಿದೆ. ರಾಜ್ಯಪಾಲರು ಸಂಪುಟ ಸಲಹೆಯ ಅನುಸಾರ ನಡೆಯಬೇಕು, ಮುಖ್ಯಮಂತ್ರಿಗಳು ಸಂಪುಟದ ಹೆಡ್ಡಾಗಿದ್ದಾರೆ ಅನ್ನೋ ಕಾರಣಕ್ಕೆ ಇಡೀ ಸಂಪುಟದ ನಿರ್ಧಾರವನ್ನು ಅಲ್ಲಗಳೆಯೋಕ್ಕಾಗಲ್ಲ ಅವರು.
CM notice ನೀಡಿರೋದು ಎಷ್ಟು ಮಟ್ಟಿಗೆ ಸರಿ ಮುಖ್ಯಮಂತ್ರಿಗಳಿಗೆ? 17A ಅಡಿಯಲ್ಲಿ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಅನುಮತಿ ಕಾನೂನುಬದ್ಧವೇ ಅಲ್ಲ. ಸರ್ಕಾರದ ಪರ ಕಪಿಲ್ ಸಿಬಲ್ ವಾದ ಮಂಡಿಸ್ತಾರೆ. ಮುಖ್ಯಮಂತ್ರಿಯವ್ರನ್ನ ರಾಜ್ಯಪಾಲರು ಆಯ್ಕೆ ಮಾಡ್ತಾರಾ? ಮಾಡಲ್ಲ. ಹೀಗಾಗಿ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆ ಆಗಬೇಕು ಅಂತ ರಾಜ್ಯಪಾಲರು ಹೇಗೆ ತೀರ್ಮಾನ ಮಾಡ್ತಾರೆ? ಅಧಿಕಾರ ಇಲ್ಲ. ಸರ್ಕಾರಿ ಅಧಿಕಾರಿಗಳಾದರೆ ನೇಮಕ ಮಾಡಿದವರು ತನಿಖೆಗೆ ಅನುಮತಿ ಕೂಡ ಕೊಡಬಹುದು. ತನಿಖೆಗೆ ಅನುಮತಿ ನೀಡಿರ್ತಕ್ಕಂಥ ಕ್ರಮವೇ ಸರಿಯಿಲ್ಲ. ಹೀಗಾಗಿ ಇಂಥ ಅನುಮತಿ ನೀಡಬಾರ್ದು. ಈ ರೀತಿ ಮಾಡಿದ್ರೆ ಇಡೀ ದೇಶದಲ್ಲಿ ಅರಾಜಕತೆ ಸೃಷ್ಟಿಯಾಗ್ಬಿಡುತ್ತೆ. ಎಲ್ಲ ಕಡೆ ರಾಜ್ಯಪಾಲರು ಇಟ್ಕೋತಾರೆ, ಗೊತ್ತಲ್ಲ, ಕೇಂದ್ರ ಸರ್ಕಾರ ಇರುತ್ತೆ, ಯಾವ ಯಾವ ರಾಜ್ಯಗಳನ್ನ ಅವರು ರಾಜ್ಯಪಾಲರು ನೇಮಕ ಮಾಡ್ಕೊಳ್ತಾರೆ, ರಾಜ್ಯಪಾಲರ ಮೂಲಕವಾಗಿ ಅವರ ವಿರೋಧಿ ಪಕ್ಷ ಆಳ್ವಿಕೆ ಮಾಡ್ತಿದ್ದಾಗ ಅವರ ಮೂಲಕ ಆಪರೇಟ್ ಮಾಡಿಬಿಡ್ತಾರೆ. CM ಪದಚ್ಯುತಿ ಅಧಿಕಾರ ಇರೋದು ಸ್ಪೀಕರ್ ಅವರಿಗೆ ಮಾತ್ರ, ರಾಜ್ಯಪಾಲರಿಗೆ ಅಲ್ಲ. ಇದು supreme court ನ ಇವತ್ತಿನ ತೀರ್ಪು. ಈ ಕೇಸ್ನಲ್ಲಿ ವರದಿನೇ ಇಲ್ಲದೆ ಪ್ರೈಮರಿ ಇನ್ವೆಸ್ಟಿಗೇಷನ್ಗೆ ಅನುಮತಿ ಕೊಡಲಾಗಿದೆ. ಸಾಂವಿಧಾನಿಕ ಪ್ರಶ್ನೆಗಳಿಗೆ ಹೈಕೋರ್ಟ್ ಉತ್ತರ ಕೊಡಬೇಕಾಗಿದೆ ಅಂತ ಕೂಡ ಅವರು ಒಂದು ಕಡೆ ಹೇಳಿದ್ದಾರೆ.